ಇನ್ನು ಗಣಪತಿ ಗಲಭೆಗೆ ಕೆಂಡುವಾಗಿದ್ದ ಮದ್ದೂರಿನಲ್ಲಿ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಮದ್ದೂರು ಪಟ್ಟಣದ ಗಲ್ಲಿ ಗಲ್ಲಿಯಲ್ಲೂ ಕೂಡ ಪೊಲೀಸರ ಕಣ್ಗಾವಲಿದೆ. ಈಗ ಮದ್ದೂರು ಪಟ್ಟಣದ ಗಲ್ಲಿ ಗಲ್ಲಿಯಲ್ಲೂ ಪೊಲೀಸ್ ಕಾವಲಿದೆ. ಘಟನೆ ನಡೆದ ರಸ್ತೆಯಲ್ಲಿ ಗಸ್ತು ತಿರುಗ್ತಾ ಇದ್ದಾರೆ ಪೊಲೀಸರು. ಮಸೀದಿ ರಸ್ತೆಯಲ್ಲಿ ಪೊಲೀಸರು ಮಾರ್ಚ್ ಫಾಸ್ಟ್ ಕೂಡ ಮಾಡಿದ್ರು. ಇವತ್ತು ಕೂಡ ನೂರಾರು ಪೊಲೀಸರು ಬಿಗಿ ಬಂದೋಬಸ್ತ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಜಿಲ್ಲೆಯಾದ್ಯಂತ ಹೈ ಅಲರ್ಟ್ ಆಗಿದೆ ಪೊಲೀಸರ ಟೀಮ್. ಹಿಂದೂ ಮುಸ್ಲಿಂ ಶಾಂತಿ ಸಭೆ ನಡೆಸೋಕ್ಕೂ ಕೂಡ ಪೊಲೀಸರು ರೆಡಿಯಾಗಿದ್ದಾರಂತೆ. ಗ್ಯಾರಂಟಿ ನ್ಯೂಸ್ಗೆ SP Mallikarjun Baladandi ಅವರು ಇದ್ರ ಬಗ್ಗೆ ಮಾಹಿತಿ ಹಂಚಿಕೊಂಡಿದ್ದಾರೆ.
ಮದ್ದೂರಿನಲ್ಲಿ ಗಣೇಶ ಮೆರವಣಿಗೆ ವೇಳೆ ಸಂಬಂಧಿಸಿದಂತ KalluToorata ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ 25ಕ್ಕೂ ಹೆಚ್ಚು ಜನರ ಆರೋಪಿಗಳನ್ನ ಬಂಧಿಸಲಾಗಿದೆ. ಉಳಿದಂತೆ ನಾಳೆ ಏನು ಇಲ್ಲಿ ಮದ್ದೂರು ಪಟ್ಟಣದಲ್ಲಿ ಒಂದು ಬಂದ್ಗೆ ಕೆಲ ಸಂಘಟನೆಗಳು ಕರೆ ಕೊಟ್ಟಿರ್ತಕ್ಕಂಥದ್ದು, ಮತ್ತೊಂದು ಕಡೆ ನಾಳಿದ್ದು ಸಾಮೂಹಿಕ ಗಣೇಶ ಮೂರ್ತಿಗಳ ವಿಸರ್ಜನೆಗೆ ಕರೆ ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇವತ್ತು ನಡೆದಂತ ಒಂದು ಗಲಾಟೆ ಇರಬಹುದು, ಜೊತೆಗೆ ಪ್ರತಿಭಟನೆ ಕಾವು ಇರ್ಬೋದು, ಈ ಸಂಬಂಧಪಟ್ಟಂತೆ ಇಡೀ ನಗರದಾದ್ಯಂತ ಅಂದ್ರೆ ಮದ್ದೂರು ಟೌನಾದ್ಯಂತ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಕೈಗೊಳ್ಳಲಾಗಿದೆ. ಈಗ ಏನು ಆಗಮಿಸಿರ್ತಕ್ಕಂಥ ಭದ್ರತೆಗಾಗಿ ನಿಯೋಜನೆ ಮಾಡಿರ್ತಕ್ಕಂಥ ಪೊಲೀಸ್ ಸಿಬ್ಬಂದಿಯೊಂದಿಗೆ ಮದ್ದೂರು ಟೌನ್ನ ಪ್ರಮುಖ ರಸ್ತೆಗಳಲ್ಲಿ ಒಂದು ರೂಟ್ ಮಾರ್ಚ್ ಮಾಡಲಾಗ್ತಾ ಇದೆ. ಯಾಕೆಂತಂದ್ರೆ ಇಲ್ಲಿ ಯಾವುದೇ ದುಷ್ಟರಿಂದ ಇನ್ಯಾವುದೇ ರೀತಿಯಾಗಿ ಯಾವುದೇ ಮೆರವಣಿಗೆಗಳಿರ್ಬೋದು, ಜೊತೆಗೆ ಕಾರ್ಯಕ್ರಮಗಳಿರ್ಬೋದು, ಆ ಸಂದರ್ಭದಲ್ಲಿ ಯಾವುದೇ ಅನಾಹುತ ಸಂಭವಿಸೋದಿಲ್ಲ, ಅದಕ್ಕೆ ಅವಕಾಶ ಕೊಡೋದಿಲ್ಲ ಅನ್ನೋ ಒಂದು ಸೂಚನೆಯನ್ನ ಕೊಡೋದಕ್ಕೆ ಪೊಲೀಸ್ ತುಕಡಿಗಳೊಂದಿಗೆ ಜಿಲ್ಲಾ SP ಜೊತೆಗೆ ಏನು ಕೇಂದ್ರ ವಲಯ IGP ಆಗಿರ್ತಕ್ಕಂಥ ಬೋರ್ಲಿಂಗಯ್ಯ ಅವರ ನೇತೃತ್ವದಲ್ಲಿ ಒಂದು ರೂಟ್ ಮಾರ್ಚ್ ಮಾಡಲಾಗ್ತಾ ಇದೆ. ನಾವೀಗ ಏನು IG ಅವರನ್ನ ಮಾತಾಡ್ಸ್ತಾ ಹೋಗ್ತೇನೆ. ಇವತ್ತಿನ ಒಂದು ಪ್ರತಿಭಟನೆಗೆ ಸಂಬಂಧಪಟ್ಟಂತೆ ತೆಗೆದುಕೊಂಡಂತ ಕ್ರಮಗಳಿರ್ಬೋದು ಅಥವಾ ನಾಳೆ ನಡೀತಕ್ಕಂಥ ಒಂದು ಏನು ಬಂದ್ಗೆ ಕರೆ ಕೊಟ್ಟಿದ್ದೆ ಅದನ್ನು ಯಾವ ರೀತಿ ನಿರ್ವಹಣೆ ಮಾಡ್ತಾರೆ, ಜೊತೆಗೆ ನಾಳಿದ್ದು ಸಾಮೂಹಿಕವಾಗಿ ಗಣೇಶ ಮೂರ್ತಿಗಳನ್ನು ವಿಸರ್ಜನೆಗೆ ಏನ್ ಕರೆ ಕೊಟ್ಟಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತೆ ಯಾವ ಬಂದೋಬಸ್ತ್ ಕ್ರಮಗಳನ್ನ ಕೈಗೊಳ್ತಾ ಇದ್ದಾರೆ ಅನ್ನೋ ಬಗ್ಗೆ ಮಾತಾಡ್ತಾ ಹೋಗ್ತೇನೆ. ಸರ್, ಇವತ್ತು ಏನು ನಿನ್ನೆ ಸಂಜೆ 7:30 ಸುಮಾರಿಗೆ ಮದ್ದೂರಿನಲ್ಲಿ ನಡೆದಂತ ಇನ್ಸಿಡೆಂಟು ಇದು, ಅವರೇನು ಮನವಿ ಪತ್ರ ಸಲ್ಲಿಸಿದ್ರ ಗಣೇಶ ಮೆರವಣಿಗೆ ಇದೆ ಅನ್ನೋದ್ರ ಬಗ್ಗೆ?
ಮುಂಚೆ ಹೌದು, ಇಂಟಿಮೇಷನ್ ಕೊಟ್ಟು ಅದ್ರ ಪ್ರಕಾರ ಬಂದೋಬಸ್ತ್ ಮಾಡಿದ್ವಿ. ಏನು ಗಣೇಶ ಇಮ್ಮರ್ಷನ್ ಅದರೊಳಗಡೆ 3 ಜನ ಸಬ್ ಇನ್ಸ್ಪೆಕ್ಟರ್ಸ್, ಹಲವಾರು ಸಿಬ್ಬಂದಿಗಳು ಜೊತೆಲಿದ್ರು. ಇಂಟಿಮೇಷನ್ ಕೊಟ್ಟಿದ್ರು.
ಸೊ ಬಂದೋಬಸ್ತ್ ಮಾಡಿದ್ವಿ. ಆದಾಗ್ಯೂ ಆ ಒಂದು ಸೆನ್ಸಿಟಿವ್ ಏರಿಯಾದಲ್ಲಿ ಹೋಗ್ಬೇಕಾದ್ರೆ KalluToorata ಪ್ರಕರಣ ನಡೆದಿದೆ. ಅದ್ರ ಮೇಲೆ ತಕ್ಷಣದಲ್ಲೇ ನಮ್ಮ ಅಧಿಕಾರಿಗಳು, ಸಿಬ್ಬಂದಿಗಳೇನಿದ್ರು ಅಲ್ಲಿ ಏನು ಗುಂಪಿದ್ರು ಅದನ್ನ ಚೆದರಿಸಿ ಎಲ್ಲದನ್ನು ವಿತಿನ್ 5 ಮಿನಿಟ್ಸ್ ಎಲ್ಲ ಹತೋಟಿಗೆ ತಗೊಂಡಿದ್ದಾರೆ. ನಂತರ ಹಿರಿಯ ಅಧಿಕಾರಿಗಳೆಲ್ಲರೂ ಬಂದಿದ್ದಾರೆ. ಮತ್ತೆ ಏನು ಬೇರೆ ತೊಂದರೆ ಆಗದಂಗೆಲ್ಲ ನೋಡ್ಕೊಂಡಿದ್ದಾರೆ, ಬೇರೆ ಘಟನೆಗಳು ನಡೀದಾಗೆ. ಇದರ ನಂತರ 2 ಪ್ರಕರಣಗಳು ದಾಖಲಾಗಿದ್ದಾವೆ. ಅದರಲ್ಲಿ ಒಟ್ಟು 21 ಜನ ಆಲ್ರೆಡಿ ನಾವು ಅರೆಸ್ಟ್ ಮಾಡಿದ್ದೇವೆ. ಇನ್ನೂ ಯಾರು ಹೆಚ್ಚಿನದಾಗಿದ್ದಾರೆ ಅಂತ ಅದ್ರ ಬಗ್ಗೆನೂ ಸಹ ತನಿಖೆ ಮಾಡ್ತಾ ಇದ್ದೇವೆ.
ಈ ಇನ್ಸಿಡೆಂಟ್ ಹಿಂದೆ ಯಾವ್ದಾದ್ರು ಸಂಘಟನೆ ಕೈವಾಡ ಇದೆ ಅಂತ, ಯಾಕಂದ್ರೆ ಈಗಲೇ ಚನ್ನಪಟ್ಟಣದಿಂದ ಇಬ್ಬರು ಬಂದಿದ್ರು ಅಂತ ಒಂದು ಮಾಹಿತಿ ಸಿಕ್ಕಿದೆ. ಹಾಗಾಗಿ ಇದು ಪೂರ್ವ ನಿಯೋಜಿತ ಗಲಭೆಯನ್ನ ಸೃಷ್ಟಿ ಮಾಡೋದಕ್ಕೆ ಏನಾದ್ರು ಮಾಡಿದ್ರು ಅನ್ನೋ ಬಗ್ಗೆ ಮಾಹಿತಿ ಸರ್?
ಅದ್ರ ಬಗ್ಗೆ ಇನ್ನೂ ಸ್ಪೆಸಿಫಿಕ್ ಮಾಹಿತಿ ಇಲ್ಲ, ಬಟ್ ತನಿಖೆನ ನಾವು ಮಾಡ್ತಾ ಇದ್ದೇವೆ. ತನಿಖೆಯಲ್ಲಿ ಏನ್ ಕಂಡು ಬರ್ತದೆ ನೋಡ್ಬೇಕಾಗ್ತದೆ.
ಓಕೆ ಸರ್, ಈಗ ಇದರ ಜೊತೆಗೆ ನಾಳೆ ಮದ್ದೂರು ಟೌನ್ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಜೊತೆಗೆ ನಾಳಿದ್ದು ಸಾಮೂಹಿಕವಾಗಿ ಗಣೇಶ ಮೂರ್ತಿಗಳ ವಿಸರ್ಜನೆಗೆ ಕರೆ ಕೊಟ್ಟಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟ ಯಾವ ರೀತಿ ಬಂದೋಬಸ್ತನ್ನ ಕ್ರಮಗಳನ್ನ ಕೈಗೊಳ್ತಾ ಇದ್ದಾರೆ?
ನಾವು ಹೆಚ್ಚಿನದಾಗಿ ಅಧಿಕಾರಿ ಸಿಬ್ಬಂದಿಗಳನ್ನ ಮಂಡ್ಯ ಜಿಲ್ಲಾ ಪೊಲೀಸ್ ಜೊತೆಗೆ ಬೇರೆ ಜಿಲ್ಲೆಗಳಿಂದನೂ ಎಲ್ಲ ಕಡೆಯಿಂದನೂ ಸಹ ನಾವು ಫೋರ್ಸ್ನ ತರಿಸ್ಕೊಂಡಿದ್ದೇವೆ, ಸಾಕಷ್ಟಿದ್ದಾವೆ. ನಾವು ನಾಳೆ ಬಂದಿರ್ಬೋದು, ನಾಡಿದ್ದು ಸಾಮೂಹಿಕ ವಿಸರ್ಜನೆ ಕಾರ್ಯಕ್ರಮ ಇರ್ಬೋದು, ಎಲ್ಲದಕ್ಕೂ ಸಹ ನಾವೆಷ್ಟು ಅವಶ್ಯಕತೆಯಾದಂಥ ಬಂದೋಬಸ್ತ್ ಮಾಡಲಿಕ್ಕೆ ಎಲ್ಲ ಕ್ರಮಗಳನ್ನ ಕೈಗೊಳ್ತೇವೆ.
ಸರ್, KalluToorata ಪ್ರಕರಣ ಒಂದು, ಮತ್ತೆ ಬೆಳಗ್ಗೆ ನಡೆದಂತ ಪೊಲೀಸ್ ಲಘುಲಾಠಿ ಪ್ರಹಾರ ಪ್ರಕರಣ, ಇದರಲ್ಲಿ ಇಷ್ಟರಲ್ಲಿ ಗಾಯಗೊಂಡವರ ಸಂಖ್ಯೆ ಎಷ್ಟಿದೆ ಅಂತ ಏನಾದ್ರು ಹೇಳ್ಬೋದಾ?
KalluTooratದಲ್ಲಿ ಇಬ್ರು ಪಬ್ಲಿಕ್ ಮತ್ತೆ ಇಬ್ರು ಪೊಲೀಸ್ನವರು ಗಾಯಗೊಂಡಿದ್ರು. ಇವತ್ತಿನದಲ್ಲಿ ಎಷ್ಟಾಗಿದೆ ಇನ್ನು ವೆರಿಫೈ ಮಾಡಬೇಕಾಗಿದೆ.
ಯಾರಿಗೆ ಯಾವುದೇ ರೀತಿಯಾದಂತಹ ಅನಾಹುತಗಳೇನೂ ಇಲ್ಲ?
ಇಲ್ಲ, ಆ ಥರ ಸಣ್ಣ ಪುಟ್ಟ ಇದ್ಬಿಟ್ರೆ ಮೇಜರ್ ಅನಾಹುತಗಳು ಯಾವ್ದು ಆಗಿಲ್ಲ.
ಈಗ ನಾಳಿನ ಪ್ರತಿಭಟನೆಗೆ ಅಂದ್ರೆ ನಾಳೆ ಏನು ಬಂದ್ಗೆ ಒಂದು ಕಡೆ ಹೇಳ್ತಾ ಇದ್ರು ಇಲ್ಲ ಅಂತದ್ದು, ನಾಳೆ ಗಣೇಶ ಮೂರ್ತಿ ವಿಸರ್ಜನೆ ಕಾರ್ಯಕ್ರಮ ಮಾತ್ರ ಅಂತ. ನೀವು ಕೆಲವು ಹಿಂದೂ ಮುಖಂಡರನ್ನ ಓಲೈಸುವಂತ ಕೆಲಸ ಮಾಡಿ ಸಭೆಯನ್ನ ಮಾಡಿದ್ವಿ, ಅದಕ್ಕೆ ಒಪ್ಕೊಳ್ಳಿಲ್ವ ಹೇಗೆ ಅಂತ?
ಇಲ್ಲ, ಮಾತಾಡ್ತಾ ಇದ್ದೇವೆ. ಅವ್ರ we are in regular touch ಅವ್ರ ಜೊತೆ. ಏನೇ ಬಂದ್ರು, ಏನೇ ಒಂದು ಕಾರ್ಯಕ್ರಮಗಳಿದ್ರು ಸಹ ಅದಕ್ಕೆ ತಕ್ಕನಾಗಿ ನಾವು ಬಂದೋಬಸ್ತ್ ಮಾಡಿ ಕರೆಕ್ಟಾಗಿ ನಾವು ನಿಭಾಯಿಸ್ತೇವೆ. Thank you.
ಏನಾದ್ರು ವಿಶೇಷ ಸೂಚನೆಗಳೇನೋ ಕೊಟ್ಟಿದ್ದಾರೆ ಸರ್ ಸಾಮೂಹಿಕ ಗಣೇಶ ವಿಸರ್ಜನೆಗೆ?
ಅಲ್ಲ, ಎಲ್ಲದಕ್ಕೂ ಅಷ್ಟೇ ಕಾನೂನು ಕೈಗೆ ತಗೋಬಾರ್ದು, ಶಾಂತಿಯುತವಾಗಿ ಮಾಡಬೇಕು ಅಂತ ಕೊಟ್ಟಿದ್ದೇವೆ. ಅದನ್ನ ಎನ್ಫೋರ್ಸ್ ಸಹ ನಾವು ಮಾಡ್ತೇವೆ.
ಮತ್ತೊಂದು ಕಡೆ ಈ ಇನ್ಸಿಡೆಂಟ್ ಆದ್ಮೇಲೆ ಹಿಂದೂ ಮತ್ತೆ ಮುಸಲ್ಮಾನ್ ನಾಯಕರ ಜೊತೆ ಏನಾದ್ರು ಶಾಂತಿ ಸಭೆ ಮಾಡಿರುವಂತ ಕೆಲಸ
ಮಾಡ್ತೇವೆ. ಇನ್ನು we are planning. ಇವತ್ತಾರೆ ಪ್ರೊಟೆಸ್ಟ್ ಇತ್ತು, ಗುಂಪು ಸೇರಿದ್ರು ಸಾಕಷ್ಟು ಜನ. ಹಾಗಾಗಿ ಮುಂದಿನ ಮಾಡ್ತೀವಿ, ಸದ್ಯದಲ್ಲೇ ಮಾಡ್ತೇವೆ. Thank you.
ಇಷ್ಟು ಕೇಂದ್ರ ಐಜಿಪಿ ಆಗಿರ್ತಕ್ಕಂಥ ಬೋರ್ಲಿಂಗಯ್ಯ ಅವರ ಮಾತು. ಏನು ನಾಳೆ ಏನು ಬಂದ್ ಕರೆ ಕೊಟ್ಟಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತೆ ಅದು ಕರೆ ಕೊಡಬೇಡಿ ಅಂತ ಮಾತುಕತೆ ನಡೆಸ್ತಾ ಇದೆ. ಅದು ಸಂಜೆ ಒಳಗಡೆ ತೀರ್ಮಾನ ಆಗುತ್ತೆ. ಮತ್ತೆ ನಾಳಿದ್ದು ಏನು ಸಾಮೂಹಿಕ ಗಣೇಶ ವಿಸರ್ಜನೆ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ಏನೇ ಆದ್ರೂ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸ್ ಬಂದೋಬಸ್ತನ್ನ ಕೈಗೊಂಡು ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳಿಗೆ ಅವಕಾಶ ಕೊಡೋದಿಲ್ಲ ಅಂತಕ್ಕಂಥ ಒಂದು ಮಾತನ್ನ ಹೇಳಿದ್ದಾರೆ. ಕ್ಯಾಮರಾ ಪರ್ಸನ್ ರವಿ ಜೊತೆ SK Manjunath, Maddur.